ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಸಕಲ ಚರ್ಮ ಬಾಧೆ ನಿವಾರಣೆ ಮಾಡುವ ಪವಾಡ ಪುಣ್ಯಕ್ಷೇತ್ರ ಕರ್ನಾಟಕದ ಮಳವಳ್ಳಿ ಬಳಿ ಇರುವಂತಹ ಶ್ರೀ ಮತ್ತಿತಾಳೇಶ್ವರ ಸ್ವಾಮಿಯ ಸನ್ನಿಧಿ. ಈ ಕ್ಷೇತ್ರ ಅತ್ಯಂತ ಪವಿತ್ರತೆಯಿಂದ ಕೂಡಿರುವಂತಹ ಕ್ಷೇತ್ರ. ಈ ದೇವಾಲಯದ ಪ್ರವೇಶವನ್ನು ಮಾಡಿದ ನಂತರ ಅಲ್ಲಿ ಚಿಕ್ಕ ಕಲ್ಯಾಣಿಯಲ್ಲಿ ಪ್ರೋಕ್ಷಣೆಯನ್ನು ಮಾಡಿಕೊಂಡು ದೇವಾಲಯದ ಪ್ರದಕ್ಷಿಣೆಯನ್ನು ಮಾಡಬೇಕು. ನಂತರ ಅಲ್ಲಿರುವಂತಹ ದೊಡ್ಡ ಕೊಳದಲ್ಲಿ ಪೂರ್ಣ ಸ್ನಾನವನ್ನು ಮಾಡಿ ಶುದ್ಧವಾದ ದೇಹ ಮತ್ತು ಮನಸ್ಸಿನಿಂದ ಅಡಿಗೆ ತಯಾರಿಯನ್ನು ಮಾಡ್ಕೋಬೇಕು. ನಂತರ ಮಾಡಿದ ಅಡಿಗೆಯನ್ನು ಮತ್ತಿ ಮರದ ಕೆಳಗಿಟ್ಟು ಹುತ್ತಕ್ಕೆ ತನೆ ಎರೆದು ದೇವರಿಗೆ ನಮಸ್ಕಾರವನ್ನು ಮಾಡಿ ಮಹಾಮಂಗಳಾರತಿಯನ್ನು ಪಡೆದು ಹೊರಭಾಗದಲ್ಲಿರುವಂತಹ ಮಲೆ ಮಹದೇಶ್ವರರಿಗೆ ನಮಸ್ಕಾರವನ್ನು ಮಾಡಬೇಕು. ತದನಂತರ ಮಾಡಿರುವ ಅಡಿಗೆಯನ್ನು ಕುಟುಂಬ ಸಮೇತರಾಗಿ ನೆಲದಲ್ಲಿ ಕುಳಿತು ಊಟವನ್ನು ಮಾಡಬೇಕು. ಈ ರೀತಿಯಾಗಿ ಆ ಕ್ಷೇತ್ರದಲ್ಲಿ ನಡೆದುಕೊಂಡಿದ್ದೆ ಆದರೆ ಸಕಲ ಚರ್ಮ ಬಾಧೆಗಳು, ರೋಗ ಬಾಧೆಗಳು ಕೂಡ ನಿವಾರಣೆಯಾಗುತ್ತದೆ.